Ramayana ದ ಪ್ರಮುಖ ಪಾತ್ರಗಳಲ್ಲಿ dasharatha ಮಹಾರಾಜನೂ ಒಬ್ಬ. ಆತನು ಅಯೋಧ್ಯೆಯನ್ನು ರಾಜಧಾನಿಯಾಗಿಟ್ಟುಕೊಂಡು ಸರಯೂ ನದಿಯ ತೀರದಲ್ಲಿರುವ ಕೋಸಲ ರಾಜ್ಯವನ್ನು ಆಳಿದ ಸೂರ್ಯವಂಶದ ಪ್ರಭಾವಿ ಚಕ್ರವರ್ತಿ. dasharatha ನ ಪಾತ್ರದ ಮುಖ್ಯ ಅಂಶಗಳು ಇಲ್ಲಿವೆ. ವೀರ ಚಕ್ರವರ್ತಿ ಮತ್ತು ಧರ್ಮನಿಷ್ಠ ಆಡಳಿತಗಾರ. dasharatha ನು ಮಹಾಪರಾಕ್ರಮಿ. ಅವನಿಗೆ dasharatha ಎಂಬ ಹೆಸರು ಬರಲು ಕಾರಣ ಆತನು ತನ್ನ ರಥವನ್ನು ಹತ್ತು ದಿಕ್ಕುಗಳಲ್ಲಿ, ದಿಕ್ಕು ಮತ್ತು ವಿದಿಕ್ಕುಗಳು, ಓಡಿಸಿ ಸುಲಭವಾಗಿ ಹೋರಾಡುವ ಸಾಮರ್ಥ್ಯವನ್ನು ಹೊಂದಿದ್ದನು. ಆತನು ಅನೇಕ ಯುದ್ಧಗಳಲ್ಲಿ ಅಸುರರನ್ನು ಸೋಲಿಸಿ ದೇವತೆಗಳಿಗೆ ಸಹಾಯ ಮಾಡಿದ್ದನು. ಇಂದ್ರನಿಗೆ ಸಹಾಯ ಮಾಡಿದಾಗ ಆತನ ಮೂರನೆಯ ಪತ್ನಿ ಕೈಕೇಯಿಯ ಸಹಾಯದಿಂದ ಗೆಲುವು ಸಾಧಿಸಿ ಅವಳಿಗೆ ಎರಡು ವರಗಳನ್ನು ನೀಡಿದ್ದನು. dasharatha ನು ಧರ್ಮ ಮತ್ತು ನ್ಯಾಯಕ್ಕೆ ಬದ್ಧನಾಗಿದ್ದನು. ಈ ಕಾರಣಕ್ಕಾಗಿಯೇ Rama ನನ್ನು ವನವಾಸಕ್ಕೆ ಕಳುಹಿಸುವ ಸಂದರ್ಭದಲ್ಲಿ ತನ್ನ ವಾಗ್ದಾನವನ್ನು ಉಳಿಸಿಕೊಳ್ಳಲು ತೀವ್ರ ದುಃಖವನ್ನು ಅನುಭವಿಸುತ್ತಾನೆ. Rama ನ ತಂದೆ ಮತ್ತು ಗಂಡು ಮಕ್ಕಳ ಮೇಲಿನ ವ್ಯಾಮೋಹ. dasharatha ನು ಸೂರ್ಯವಂಶದ ಪ್ರಭಾವಿ ರಾಜನಾಗಿದ್ದರೂ ಬಹುಕಾಲ ಮಕ್ಕಳಿರಲಿಲ್ಲ ಎಂಬ ಚಿಂತೆಯಲ್ಲಿರುತ್ತಾನೆ. ಪುತ್ರ ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ ನಂತರ ಆತನ ಮೂವರು ಪತ್ನಿಯರಲ್ಲಿ ನಾಲ್ಕು ಜನ ಮಕ್ಕಳು ಜನಿಸುತ್ತಾರೆ. ಕೌಸಲ್ಯಗೆನಿಸುತ್ತಾರೆ ಕೌಸಲ್ಯಗೆ Rama, ಕೈಕೇಯಿಗೆ ಭರತ, ಸುಮಿತ್ರಾಗೆ ಲಕ್ಷ್ಮಣ ಮತ್ತು ಶತ್ರುಘ್ನ. Rama ನ ಮೇಲೆ ಆತನಿಗೆ ಅಪಾರ ಪ್ರೀತಿ ಮತ್ತು ವಿಶ್ವಾಸವಿತ್ತು. Rama ನನ್ನು ಯುವರಾಜನನ್ನಾಗಿ ಮಾಡಲು ನಿರ್ಧರಿಸಿದ್ದನು. ಶಾಪ ಮತ್ತು ದುರಂತ ಅಂತ್ಯ. ತಾನು ಯುವಕನಾಗಿದ್ದಾಗ ಶಬ್ದ ತಾನು ಯುವಕನಾಗಿದ್ದಾಗ ಶಬ್ದವೇಧಿ ವಿದ್ಯೆಯ ಮೂಲಕ ಕೇವಲ ಶಬ್ದವನ್ನು ಆಲಿಸಿ ಬಾಣವನ್ನು ಪ್ರಯೋಗಿಸಿ ಆಕಸ್ಮಿಕವಾಗಿ ಶ್ರವಣಕುಮಾರನನ್ನು ಕೊಲ್ಲುತ್ತಾನೆ. ಮಗನನ್ನು ಕಳೆದುಕೊಂಡ ದುಃಖದಲ್ಲಿರುವ ಶ್ರವಣಕುಮಾರನ ತಂದೆ ತಾಯಿ ಮಗನ ಅಗಲಿಕೆಯ ದುಃಖದಿಂದಲೇ ನೀನು ಸಾಯುವೆ ಎಂದು ಶಾಪ ನೀಡುತ್ತಾರೆ. ಕೈಕೇಯಿಯು ತನ್ನ ಎರಡು ವರಗಳನ್ನು ಕೇಳಿದಾಗ ಭರತನಿಗೆ ಪಟ್ಟಾಭಿಷೇಕ ಮತ್ತು Rama ನಿಗೆ ಹದಿನಾಲ್ಕು ವರ್ಷ ವನವಾಸ, dasharatha ನು Rama ನನ್ನು ಕಳುಹಿಸುವುದು ಅನಿವಾರ್ಯವಾಗುತ್ತದೆ. Rama ನ ಅಗಲಿಕೆಯ ದುಃಖವನ್ನು ತಾಳಲಾರದೆ ಆತನು ಶ್ರವಣಕುಮಾರನ ಶಾಪವನ್ನು ನೆನೆದು Rama ನು ಹತ್ತಿರವಿಲ್ಲದ ಕಾರಣ ದುಃಖದಿಂದಲೇ ಪ್ರಾಣಬಿಡುತ್ತಾನೆ. ಪಾತ್ರದ ಮಹತ್ವ. dasharatha ನ ಪಾತ್ರವು ಧರ್ಮನಿಷ್ಠೆ, ವಾಗ್ದಾನ ಪಾಲನೆ, ಸತ್ಯಕ್ಕೆ ಬದ್ಧತೆ ಮತ್ತು ಪಿತೃಪ್ರೇಮದ ಸಾರಾಂಶವಾಗಿದೆ. ವೈಯಕ್ತಿಕ ಪ್ರೀತಿ ವ್ಯಾಮೋಹ ಮತ್ತು ರಾಜನಾಗಿ ನೀಡಿದ ಮಾತಿಗೆ ಬದ್ಧನಾಗಿರುವ ಧರ್ಮ ಸಂಕಟದಲ್ಲಿ ಸಿಲುಕಿ ಅಂತಿಮವಾಗಿ ತನ್ನ ವಾಗ್ದಾನವನ್ನು ಉಳಿಸಿಕೊಳ್ಳಲು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಮಹಾನ್ ವ್ಯಕ್ತಿತ್ವ ಆತನದು. dasharatha ನು ತನ್ನ ಸತ್ಯಸಂಧತೆ ಮತ್ತು ಪ್ರೀತಿಯಿಂದ Ramayana ದ ಕಥೆಗೆ ಒಂದು ಮುಖ್ಯ ತಿರುವು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ.